ಇನ್ನ ಇನ್ನೂ ಒಂದು ತುಸು ದಪ್ಪ ಆಗ್ತದೆ ರೀ. ಕಲರ್ ಭಾಳ ಚಂದ ಬಂದದ ರೀ. ಈಗ ಇನ್ನೂ ಕಲರ್ ಬರ್ತದೆ ರೀ ಇದಕ್ಕೆ.
ಹಾಂ ರೀ.
ಕಲರ್ ಬಂದು ಇದು ನಾಲ್ಕೂವರೆ ನೂರು ಗ್ರಾಮ್ ಅದು ಆತದ ರೀ ಸದ್ ಬಹುತೇಕ. ಇದು ಏಳ್ನೂರು ಗ್ರಾಮ್ ತನಕನೂ ಆತದ ರೀ. ಹಿಂಗೆ ಇನ್ನೂ ಆತದ ರೀ.
ಓಹ್, ಮುಂದೆ ಇನ್ನೂ ಎಕ್ಸ್ಟೆಂಡ್ ಆಗ್ತದೆ ರೀ.
ಹ್ಞೂ
ಓಹೋ ಹೋ, ಒಂದ
ಇದಕ್ಕೆ ರೋಗಗಳು ಏನ್ ಬರ್ತಾವಂತೀರಿ?
ರೋಗಗಳಂತೂ ನಮ್ಗೇನು ಕಾಣಿಸಿಲ್ಲ ರೀ. ಅದು ಹುಳ ಆಗೋದು ಒಂದು ಸಮಸ್ಯೆಗೆ ಲೂರು ಕಟ್ಟಿ ಪರಿಹಾರ ಮಾಡ್ತೇವೆ. ಇದು ಸಣ್ಣದು ರುದ್ರಾಕ್ಷಿ ಅಟ್ ಕಾಯಿ ಇರ್ಲಕ್ಕಾಗಿ ಥ್ರಿಪ್ಸ್ ಮೈತದ ರೀ ಇದಕ್ಕೆ. ಥ್ರಿಪ್ಸ್ ಮೈದಿದ್ದು ಮೈತಪ್ಪ ಅಂದ್ರೆ ಇದೆಲ್ಲ ಕೆರ್ಕ ಬುರ್ಕ ಆಗಿ ಕಲಿ ಕಲಿ ಆಗಿ ಯಾರೂ ತೊಳೋದಿಲ್ಲ ರೀ ಇದನ್ನು. ಆ ಟೈಮ್ದಾಗ ಬ್ರಹ್ಮಾಸ್ತ್ರ ಒಂದು ಎರಡು ಸಲ ಸ್ಪ್ರೇ ಮಾಡಿದೆವು ಅಂದ್ರೆ ಕಂಟ್ರೋಲ್ ಆಗ್ತದೆ ರೀ.
ಬ್ರಹ್ಮಾಸ್ತ್ರದಲ್ಲಿ ಏನು ಉಪಯೋಗ ಮಾಡ್ತೀರಿ? ಏನೇನು
ನಾವು ಈ ಗ್ಲೀಸಿಡಿಯ, ಕಾಂಗ್ರೆಸ್ ಕಸ, ಹಾಗಲ ಬೆಳ್ಳಿ, ಬೇವಿನ ತಪ್ಪಲ, ಹೊಂಗಿ ತಪ್ಪಲ, ಆಮೇಲೆ ಆಡ ತಿಲ್ಲಾರ್ದು ಏನು ಕಳ್ಳಿ, ಜಾಲಿ ಇಂಥವು ಏನಿರ್ತಾವೆ ಎಲ್ಲನೂ ಕೂಡಿಸಿ ಒಂದು ಬ್ಯಾರಲ್ದಾಗ ಹಾಕಿ ಅದಕ್ಕೆ ಗೋಮೂತ್ರದಾಗ ಬಿಟ್ಟು ಆ ಗೋಮೂತ್ರ ಏನು ಮಾಡಿರ್ತಾರೆ ಎಲ್ಲ ಎಲೆ ಒಳಗೇನು ರಸ ಜಕ್ಕೋತಾರೆ. ಇದ್ರದ್ದು ಎಲೆನೂ ಭಾಳ ಆ್ಯಕ್ಟಿವ್ ಕೆಲಸ ಮಾಡ್ತಾರೆ. ಇದು ಎಲ್ಲಕ್ಕಿಂತ ಹೆಚ್ಚು ವಿಷಕಾರಿ ರೀ. ಸೀತಾಫಲ ತಪ್ಪಲ, ಪಪ್ಪಾಯಿ ತಪ್ಪಲ ಇಂಥವು ಹತ್ತು ಥರ ಕೂಡಿಸ್ಬೇಕಂತ ಪಾಳೇಕರವ್ರು ಹೇಳ್ತಾರೆ. ನಾವು ಒಂದು ಇಪ್ಪತ್ತು ಮೂವತ್ತು ಥರ ಕೂಡಿಸ್ತೇವೆ, ನಮ್ಮಲ್ಲೆಲ್ಲ ಸಿಗ್ತದೆ ಅಂತೇಳಿ. ಅದರದ್ದೇ ರಸ ಒಂದು ಎಮ್ ಒಂದು ನೀ ಒಂದು ಲೀಟ್ರ್ ನೀರಿಗೆ ಹದಿನೈದು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿದೆವು ಅಂದ್ರೆ ಇದು ಥ್ರಿಪ್ಸ್ ಕಂಟ್ರೋಲ್ ಆಗ್ತದೆ. ಇದು ಇದು ಮೋಹಾಕರ್ಷಕ ಬಲೆ ಅಂತ ಹೇಳಿ ಹೇಳ್ತಾರೆ.
ಅಂದ್ರೆ
ಇದ್ರ ಹುಳ ಬಿದ್ದಾವೆ ನೋಡ್ಬೋದು ನೀವು.
ಓಹೋ ಹೋ, ಹೌದು ರೀ.
ಹ್ಞೂ ಈ ಗಿಡಕ್ಕೆ ಕ ಹಣ್ಣಿಗೆ ಬಂದಕರ ಕಾಯ ಒಳಗೆ ಹುಳ ಆತಾವ್ರಿ.
ಹಾಂ ರೀ.
ಹುಳ ಆಲಾರ್ದಂಗೆ ನೋಡ್ಕೋಬೇಕಂದ್ರೆ ನಾವು ನೈಸರ್ಗಿಕ ಕೃಷಿಕರು ರಾಸಾಯನಿಕವನ್ನು ಉಪಯೋಗ ಮಾಡಂಗಿಲ್ಲ.
ಹಾಂ ರೀ.
ನಾವೆಲ್ಲ ಎಲ್ಲ ಸೀತಾಫಲ ಬೆಳೆಯವರು ಇದನ್ನು ಉಪಯೋಗ ಮಾಡ್ತಾರೆ.
ಹಾಂ ರೀ.
ಇದರಿಂದ ಈ ತತ್ ಮೋ ಹಾಂ ಅದಕ್ಕೆ ಅದ್ರದ್ದು ಇದಕ್ಕೇನು ಎಫೆಕ್ಟ್ ಆಗೋದಿಲ್ಲ ರೀ.
ಮೂವತ್ತು ಹುಳ ಅಂತ ಬರ್ತಲ್ರಿ ದಾಳಿಂಬ್ರಿ ಒಳಗೆ.
ದಾಳಿಂಬ್ರಕ್ಕೆ ಎಫೆಕ್ಟ್ ಆಗ್ತದೆ.
ಹಾ ಹಾ
ಇದಕ್ಕೆ ಈ ತತ್ತಿ, ಈ ಕಾಯಿ ಈ ತುಂಬಿನೊಳಗೆ ತತ್ತಿ ಇಡ್ತದೆ ರೀ ಒಂದು ಹುಳ.
ಹಾ ಹಾ ಹಾ
ಈ ತತ್ತಿ ಹುಳ ಇಡ್ತಪ್ಪ ಅಂತಂದ್ರೆ ಇದ್ರೊಳಗೆ ಹಣ್ಣಿಗೆ ಬಂದಕ್ರ ಕಾಯಿ ದಪ್ಪ ಆಗ್ತದೆ ರೀ. ಇದು ಹಿಡ್ದಮ್ಮ ಆಗ್ತದೆ ರೀ.
ಹಾಂ
ಈ ದಮ್ಮ ಆದಕರ ಕಾಯಿ ತತ್ತಿ ಇದು ಮರಿಗೆ ಹುಟ್ಟಿ ಒಳಗೆ ಇಳಿದು ಬಿಡ್ತಾವೆ ರೀ. ಇಳಿದ ಕಾಯಿ ಎಲ್ಲ ಹುಳ ಆಗಿಬಿಡ್ತಾವೆ ರೀ. ಅದು ಆಲಾರ್ದಂಗೆ ಆ ತತ್ತಿ ಇಡಂಥ ಹುಳವನ್ನೇ ಇದು ಸಾಯಿಸ್ತದೆ ರೀ. ಇದ್ರ ಒಳಗೆ ಬಿಸ್ಕಿಟ ಲೂರತ್ತೆ ಇರ್ತದೆ ರೀ. ಇದು ಲೂರ್ ಕಟ್ಟಿದೇವ್ರಿ ಇದ್ರಾಗ.
ಹಾಂ ರೀ.
ಅಣ್ಣವ್ರೆ, ಸೀತಾಫಲ ಮಾಡೋ ಹೊಸ ರೈತರಿಗೆ ನೀವೇನ್ ಹೇಳ್ತೀರಿ? ಮಾಡ್ಬೇಕಾ?
ಸೀತಾಫಲ ಮಾಡ್ಬೇಕ್ರಿ, ಮಾಡ್ಬೇಕ್ರಿ ಸೀತಾಫಲ ಮಾಡಬೇಕು.
ಮಾರ್ಕೆಟಿಂಗ್ ಹೆಂಗ್ರಿ? ಹಾಂ
ಭಾಳ ಸರಳವಾದ ವಿಧಾನ ಅದ. ಒಳ್ಳೆಯ ಭೂಮಿ ಒಳಗೆ ಮಾಡಬೇಡ್ರಿ.
ಹಾಂ
ಏನೂ ಬೆಳಿಲಾರಂಥ ಜ ಭೂಮಿ ಇತ್ತಪ್ಪ ಅಂದ್ರೆ ಹಾಗೆ ಬಿಡಬೇಡ್ರಿ. ಅದ್ರ ಬದ್ಲಿ ಇದನ್ನೋರೇ ಮಾಡಿರಿ. ಮಾರಾಟ ಆಗಲಿಲ್ಲಪ್ಪ ಅಂದ್ರೆ ಸೃಷ್ಟಿಗೆ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದ, ಗಿಡ ಬೆಳೆಸದಂಗೆ ಆಗ್ತದ, ಭೂಮಿ ಒಳಗೆ ನೀರು ಇಳಿಸದಂಗೆ ಆಗ್ತದ. ಒಂದು ಆಕ್ಸಿಜನ್ ಏನು ಹತ್ತಿರಲ್ಲ ವಾತಾವರಣ, ಅದನ್ನೆಲ್ಲ ಆಮ್ಲಜನಕವನ್ನು ನಾವು ಉತ್ಪತ್ತಿ ಮಾಡ್ದಂಗೆ ಆಗ್ತದ.
ಆಮ್ಲಜನಕ.
ಭಾ
ಸ್ನೇಹಿತರೆ, ಸಮಸ್ತ ಕನ್ನಡ ನಾಡಿನ ಜನತೆಗೆ ನನ್ನ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ನಾವು ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರಿ, ಒಂದು ಪ್ರತಿಯೊಂದು ಆ ಒಂದು ಅಂದ್ರೆ ಫೆನ್ಸಿಂಗ್ ಯಾವ ರೀತಿ ಗಿಡದ ಮುಖಾಂತರ ಮಾಡ್ಬೇಕು ಇದನ್ನೆಲ್ಲ ಸಂಪೂರ್ಣ ತಿಳಿಸ್ಕೊಟ್ಟಿದ್ದೀನಿ. ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಸೀತಾಫಲ ಸೀತಾಫಲ ಬಗ್ಗೆ ನಿಮಗೆ ಇಂಚಿಂಚು ಐದು ಮಾಹಿ ಮಾಹಿತಿನ ಬಿಚ್ಚಿಡ್ತೀನಿ. ಈ ಒಂದು ರೈತರ ಹತ್ರ ನಾವು ಕೇಳೋಣ, ನಾವು ಮಾತಾಡ್ಸೋಣ.
ಹ್ಞೂ
ಸರ್, ಇದು ಯಾವ ಯಾವ ರೀತಿ ಒಂದು ಸೀತಾಫಲ, ಏನ್ ಯಾವ ಜಾತಿ?
ಇದು ಎನ್ ಎಂ ಕಸ್ಪಟ್ಟೆ ಅಂತ ಹೇಳಿಸಿಂದ ನನ್ನ ಹೆಸರು ರಾಜಶೇಖರ್ ರೇವಣಸಿದ್ದಪ್ಪ ನಿಂಬರಿಗಿರಿ, ಬೆನಕನಹಳ್ಳಿ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ.
ಪರಿಚಯ ಪರಿಚಯ ಪರಿಚಯ
ನಾವು ನ್ಯಾಚುರಲ್ ಫಾರ್ಮಿಂಗ್ದೊಳಗೆ ಈ ಸೀತಾಫಲವನ್ನು ಬಾರ್ಸಿಯಿಂದ ತೊಗೊಂಬಂದಿದ್ದೇವೆ ರೀ ನಾವು ಇದನ್ನು. ಈ ಆರು ವರ್ಷದಿಂದ ನವನಾಥ್ ಮಲ್ಲಾರಿ ಕಸ್ಪಟ್ಟೆ ಅಂತನವ್ರು ಒಬ್ರು ಒಂದು ಐವತ್ತೆರಡು ಎಕರೆ ಸೀತಾಫಲ ಮಾಡ್ಯಾರ. ಮೊನ್ನೆ ನಮ್ಮ ಮಕ್ಕಳನ್ನ ಕರ್ಕೊಂಡು ನಾವು ಎಲ್ಲ ನಮ್ಮ ಊರನ್ನ ರೈತರೆಲ್ಲ ಹೋಗಿ ಭೇಟಿಯಾಗಿ ಬಂದಿದ್ದೆವು. ಅದಕ್ಕೆ ಆ ಸೀತಾಫಲದ ಸಸಿ ಎಪ್ಪತ್ತು ರೂಪಾಯಿಗೊಂದು ಸಸಿ ತಂದಿದ್ದು. ಅವಾಗ ಇಲ್ಲೆಲ್ಲ ಅಥರ್ಗದಾಗ ಬಲ್ಕರ್ಣ, ಬೋಳೆಗಾರ, ದರ್ಯಪ್ಪ ಮತ್ತು ಬಾಳಿ ಅಂತ ಹೇಳಿಕ್ಸಿಂದ ಇವರೆಲ್ಲ ಇಪ್ಪತ್ತು ಮೂವತ್ತು ಎಕರೆ ಮಾಡ್ಯಾರ ರೀ ಅವ್ರು. ನಾವು ಅವ್ರ ಕೂಡ ಅಗಿ ತರ್ಲಕ್ಕೆ ಹೋಗಿದ್ದೆವು ನೋಡ್ಲಿಕ್ಕೆ. ನಾವು ಒಂದು ತುಸು ಏನೋ ಸ್ವಲ್ಪ ಹಚ್ಬೇಕಂತೇಳಿ ನಮ್ಮಲ್ಲಿ ಭಾಳ ಜಾಗ ಇದ್ದಿದ್ದಿಲ್ಲ. ಒಂದು ಅರ್ಧ ಎಕರೆ ಒಂದು ಮೂವತ್ತು ಗುಂಟೆ ಜಾಗ ಇತ್ತು. ಆ ಮೂವತ್ತು ಗುಂಟೆದೊಳಗೆ ಎರಡುನೂರ ಹತ್ತು ಸಸಿ ಮಾಡಿದೇವೆ ರೀ. ಹಿಂಗೆ ಗಿಡದಿಂದ ಗಿಡಕ್ಕೆ ಒಂಬತ್ತು ಮತ್ತು ಸಾಲಿನ ಸಾಲಿಗೆ ಹದಿನಾರು ಹಿಂಗೆ ಪೇಸಿಂಗ್ ಕೊಟ್ಟು ಮಾಡಿದೇವೆ ರೀ. ಈಗ ಇವು ಹಚ್ಚಿದ ಎರಡು ವರ್ಷಕ್ಕೆ ಕಾಯಿ ಆಗ್ಲಿಕ್ಕೆ ಶುರು ಮಾಡ್ಯಾವ ರೀ. ಒಂದನೇ ವರ್ಷ ಒಂದು ಗಿಡಕ್ಕೆ ಐದು ಕಿಲೋದಂಗೆ ಬಂದದ, ಐದು ಕಿಲೋ.
ಐದು ಕಿಲೋ.
ಎರಡನೇ ವರ್ಷ ಒಂದು ಹದಿನೈದು ಕಿಲೋ ಬಂದದ. ಮೂರನೇ ವರ್ಷ, ನಾಲ್ಕನೇ ವರ್ಷ ನಾಲ್ಕನೇ ವರ್ಷ ಐದನೇ ವರ್ಷ ಹೋದ ಸಲ ಮತ್ತು ಆಚೆ ಸಲ ಇಪ್ಪತ್ತಾರು ಕಿಲೋ ಬಂದದ ರೀ. ಈ ಸಲ ನಲ್ವತ್ತು ಕಿಲೋ ಆಗ್ಬೇಕಂತ ಹೇಳಿ ನಾವು ಎಕ್ಸೆಪ್ಟ್ ಮಾಡಿದೆವು. ಕಾಯಿ ಹೋ ಪ್ರತಿ ವರ್ಷದಕ್ಕಿಂತ ಜಾಸ್ತಿ ಅದಾವೆ ರೀ.
ಇದು ಎಷ್ಟನೇ ವರ್ಷದ ಗಿಡ ರೀ ಇದು ರೀ?
ಈಗ ಇದು ಆರು ವರ್ಷದ ಗಿಡ ಅದ ರೀ.
ಆರನೇ ವರ್ಷದ ಗಿಡ ರೀ.
ಈಗ ನಾಲ್ಕು ಬೆಳೆ ಮಾರಿದೇವೆ ರೀ. ಇದ್ರಾಗ ಈಗ ನಾಲ್ಕು ಬೆಳೆ ಮಾರಿದೇವೆ ರೀ.
ನಾಲ್ಕು ಬೆಳೆ ಮಾರಿ.
ಈಗ ಎರಡು ವಾರ, ಈ ವಾರದಾಗೆ ಎರಡು ಸಲ ಕಳ್ಸೀವಿ ರೀ. ಈಗ ಒಂದು ಮೂವತ್ತ್ನಾಲ್ಕು ಬಾಕ್ಸ್ ಇಪ್ಪತ್ತೊಂದು ಕಿಲೋದು, ಒಮ್ಮೆ ಇಪ್ಪತ್ತೈದು ಬಾಕ್ಸ ಕಳ್ಸಿದೇವೆ ರೀ.
ರೇಟ್ ಏನು ರೇಟ್ ಕೊಡ್ತೀರಿ?
ನೂರ ಹತ್ತು ರೂಪಾಯಿ ಮಾರ್ಯದ ರೀ.
ಮಿನಿಮಮ್ ಏನು ರೇಟ್ ಇರುತ್ತೆ ರೀ ಇದು ರೀ?
ಇದು ನೂರ ಅರವತ್ತು ರೂಪಾಯಿ ತನಕ ಮಾರ್ತಾರೆ. ತೊಂಬತ್ತು ರೂಪಾಯಿ ಹಿಡ್ಕೊಂಡು ನೂರ ಅರವತ್ತು ರೂಪಾಯಿ ತನಕ ರೂಪಾಯಿ ತನಕ ಮಾರ್ಯದ ರೀ.
ಮ್ಯಾಕ್ಸಿಮಮ್ ತೊಂಬತ್ತರಿಂದ ನೂರ ಅರವತ್ತು ರೂಪಾಯಿ ತನಕ ಕೆ ಜಿ.
ಮತ್ತು ಇದು ಕಟಾವು ಮಾಡ್ಲಿಕ್ಕೆ ಬ್ಯಾಗ ಬಾಕ್ಸ್ ಮಾಡಿ ಕಳ್ಸ್ಲಿಕ್ಕೆ ಅದು ಭಾಳ ಸರಳ ವಿಧಾನ. ಇಪ್ಪತ್ತೊಂದು ಕಿಲೋದು ನಾವು ನಮ್ಮ ಹೆಸರಲ್ಲೇ ಒಂದು ಬಾಕ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೇವೆ ರೀ ಸಲ ಬಾ ಕಂಪ್ನಿಯವ್ರಿಗೆ ಹೇಳಿ. ಅದನ್ನು ನಾವು ಈಗ ಒಂದು ಇಬ್ಬರು ಹುಡುಗರು ಬಾ ಹನ್ನೆರಡರ ತನಕ ಕೆಲಸ ಮಾಡಿದ್ರತ್ತಂದ್ರೆ ಒಂದು ನಾಲ್ಕು ಕ್ವಿಂಟಲ್, ಐದು ಕ್ವಿಂಟಲ್, ಆರು ಕ್ವಿಂಟಲ್ ಕಾಯಿ ತನಕನೂ ಒಂದು ಟನ್ ತನಕನೂ ನಾಲ್ಕು ಮಂದಿ ಕೂಡಿ ಪ್ಯಾಕ್ ಮಾಡ್ಬೋದು ರೀ ಬಾರದಟ್ಟಿಗೆ.
ಅಂದ್ರೆ
ಭಾಳ ಸರಳವಾಗಿ ಅಂದ್ರೆ ಒಂದೊಂದು ಕಾಯಿ ಆರುನೂರು, ಏಳ್ನೂರು, ಎಂಟುನೂರು ಗ್ರಾಮ್ ಇರ್ತಾವೆ ರೀ.
ಹಾಂ
ಆಮೇಲೆ ಇದಕ್ಕೆ ಗಿಡಕ್ಕೆ ಯಾವುದೇ ಥರದ ರೋಗ ಅದು ನಮ್ಗೆ ಯಾವಾಗೂ ಏನೂ ಅನಿಸಿಲ್ಲ.
ಹಾಂ ಹಾಂ ಇದೇನು ಹಾಕಿರಿ ಸರ್?
ಆಮೇಲೆ ಇದು ಇದು ಸೋಲಾರ, ಇದು ಇದು ಮೋಹಾಕರ್ಷಕ ಬಲೆ ಅಂತ ಹೇಳಿ ಹೇಳ್ತಾರೆ. ಇದ್ರ ಹುಳ ಬಿದ್ದಾವ ನೋಡ್ಬೋದು ನೀವು.
ಹೋ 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 ಹೌದು ರೀ.
ಹ್ಞೂ ರೀ. ಈ ಗಿಡಕ್ಕೆ ಕ ಹಣ್ಣಿಗೆ ಬಂದಕರ ಕಾಯ ಒಳಗೆ ಹುಳ ಆತಾವ್ರಿ.
ಹಾಂ ರೀ.
ಹುಳ ಆಲಾರ್ದಂಗೆ ನೋಡ್ಕೋಬೇಕಂದ್ರೆ ನಾವು ನೈಸರ್ಗಿಕ ಕೃಷಿಕರು ರಾಸಾಯನಿಕವನ್ನು ಉಪಯೋಗ ಮಾಡಂಗಿಲ್ಲ.
ಹಾಂ
ನಾವೆಲ್ಲ ಎಲ್ಲ ಸೀತಾಫಲ ಬೆಳೆಯವರು ಇದನ್ನು ಉಪಯೋಗ ಮಾಡ್ತಾರೆ.
ಹಾಂ
ಇದರಿಂದ ಈ ತತ್ ಮೋ ಹಾಂ ಅದಕ್ಕೆ ಅದ್ರದ್ದು ಇದಕ್ಕೇನು ಎಫೆಕ್ಟ್ ಆಗೋದಿಲ್ಲ ರೀ.
ಮೂವತ್ತು ಹುಳ ಅಂತ ಬರ್ತದಲ್ರಿ ದಾಳಿಂಬ್ರಿ ಒಳಗೆ?
ದಾಳಿಂಬ್ರಕ್ಕೆ ಎಫೆಕ್ಟ್ ಆಗ್ತದೆ.
ಹಾಂ ಹಾಂ
ಇದಕ್ಕೆ ಈ ತತ್ತಿ ಈ ಕಾಯಿ ಈ ತುಂಬಿನೊಳಗೆ ತತ್ತಿ ಇಡ್ತದೆ ರೀ ಒಂದು ಹುಳ.
ಹಾಂ ಹಾಂ ಹಾಂ
ಈ ತತ್ತಿ ಹುಳ ಇಡ್ತಪ್ಪ ಅಂತಂದ್ರೆ ಇದ್ರೊಳಗೆ ಹಣ್ಣಿಗೆ ಬಂದಕ್ರ ಕಾಯಿ ದಪ್ಪ ಆಗ್ತದೆ ರೀ. ಇದು ಹಿಡ್ದಮ್ಮ ಆಗ್ತದೆ ರೀ.
ಹಾಂ
ಈ ದಮ್ಮ ಆದಕರ ಕಾಯಿ ತತ್ತಿ ಇದು ಮರಿಗೆ ಹುಟ್ಟಿ ಒಳಗೆ ಇಳಿದು ಬಿಡ್ತಾವೆ ರೀ. ಇಳಿದ ಕಾಯಿ ಎಲ್ಲ ಹುಳ ಆಗಿಬಿಡ್ತಾವೆ ರೀ.
ಹ್ಞೂ ಹಾಂ
ಅದು ಆಲಾರ್ದಂಗೆ ಆ ತತ್ತಿ ಇಡಂಥ ಹುಳವನ್ನೇ ಇದು ಸಾಯಿಸ್ತದೆ ರೀ. ಇದ್ರ ಒಳಗೆ ಬಿಸ್ಕಿಟ ಲೂರತ್ತೆ ಇರ್ತದೆ ರೀ. ಇದು ಲೂರ್ ಕಟ್ಟಿದೇವ್ರಿ ಇದ್ರಾಗ.
ಹಾಂ ರೀ. ಹೌದು.
ಇದು ಇದು ಮೋಹಾಕರ್ಷಕ ಬಲೆ ಅಂತ ಹೇಳಿ ಹೇಳ್ತಾರೆ. ಇದ್ರಾಗ ಹುಳ ಬಿದ್ದಾವ ನೋಡ್ಬೋದು ನೀವು.
ಹೋ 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 ಹೌದು ರೀ.
ಹ್ಞೂ ರೀ. ಈ ಗಿಡಕ್ಕೆ ಕ ಹಣ್ಣಿಗೆ ಬಂದಕರ ಕಾಯ ಒಳಗೆ ಹುಳ ಆತಾವ್ರಿ.
ಹಾಂ
ಹುಳ ಆಲಾರ್ದಂಗೆ ನೋಡ್ಕೋಬೇಕಂದ್ರೆ ನಾವು ನೈಸರ್ಗಿಕ ಕೃಷಿಕರು ರಾಸಾಯನಿಕವನ್ನು ಉಪಯೋಗ ಮಾಡಂಗಿಲ್ಲ.
ಹಾಂ
ನಾವೆಲ್ಲ ಎಲ್ಲ ಸೀತಾಫಲ ಬೆಳೆಯವರು ಇದನ್ನು ಉಪಯೋಗ ಮಾಡ್ತಾರೆ.
ಹಾಂ
ಇದರಿಂದ ಈ ತತ್ ಮೋ ಹಾಂ ಅದಕ್ಕೆ ಅದ್ರದ್ದು ಇದಕ್ಕೇನು ಎಫೆಕ್ಟ್ ಆಗೋದಿಲ್ಲ ರೀ.
ಮೂವತ್ತು ಹುಳ ಅಂತ ಬರ್ತದಲ್ರಿ ದಾಳಿಂಬ್ರಿ ಒಳಗೆ?
ದಾಳಿಂಬ್ರಕ್ಕೆ ಎಫೆಕ್ಟ್ ಆಗ್ತದೆ.
ಹಾಂ ಹಾಂ
ಇದಕ್ಕೆ ಈ ತತ್ತಿ ಈ ಕಾಯಿ ಈ ತುಂಬಿನೊಳಗೆ ತತ್ತಿ ಇಡ್ತದೆ ರೀ ಒಂದು ಹುಳ.
ಹಾಂ ಹಾಂ ಹಾಂ
ಈ ತತ್ತಿ ಹುಳ ಇಡ್ತಪ್ಪ ಅಂತಂದ್ರೆ ಇದ್ರೊಳಗೆ ಹಣ್ಣಿಗೆ ಬಂದಕ್ರ ಕಾಯಿ ದಪ್ಪ ಆಗ್ತದೆ ರೀ. ಇದು ಹಿಡ್ದಮ್ಮ ಆಗ್ತದೆ ರೀ.
ಹಾಂ
ಈ ದಮ್ಮ ಆದಕರ ಕಾಯಿ ತತ್ತಿ ಇದು ಮರಿಗೆ ಹುಟ್ಟಿ ಒಳಗೆ ಇಳಿದು ಬಿಡ್ತಾವೆ ರೀ. ಇಳಿದ ಕಾಯಿ ಎಲ್ಲ ಹುಳ ಆಗಿಬಿಡ್ತಾವೆ ರೀ.
ಹ್ಞೂ ಹಾಂ
ಅದು ಆಲಾರ್ದಂಗೆ ಆ ತತ್ತಿ ಇಡಂಥ ಹುಳವನ್ನೇ ಇದು ಸಾಯಿಸ್ತದೆ ರೀ. ಇದ್ರ ಒಳಗೆ ಬಿಸ್ಕಿಟ ಲೂರತ್ತೆ ಇರ್ತದೆ ರೀ. ಇದು ಲೂರ್ ಕಟ್ಟಿದೇವ್ರಿ ಇದ್ರಾಗ.
ಹಾಂ ರೀ. ಹೌದು ಹೌದು.
ಹ್ಞೂ ರೀ.
ಆ ಲೂರ ಏನು ಮಾಡ್ತದೆ ರೀ, ಆಕರ್ಷಣೆ ಮಾಡ್ತದೆ ಪತಂಗನ, ಆಕರ್ಷಣೆ ಮಾಡಿ ಸಾಯ ಹೊಡಿತದೆ ರೀ.
ಹಾಂ ಹಾಂ
ಇದ್ರ ತಳಗ ನೀರು ಹಾಕಿರ್ತೇವೆ ರೀ, ನೀರೊಳಗೆ ಸ್ವಲ್ಪ ಔಷಧ ಹಾಕಿರ್ತೇವೆ.
ಅಂದ್ರೆ ಇದು ಮ್ಯಾಕ್ಸಿಮಮ್ ಒಂದು ಕಾಯಿ ಎಷ್ಟು ದಪ್ಪ ಬರ್ಬೋದು ರೀ?
ಇದು ಏಳ್ನೂರು ಎಂಟುನೂರು ಗ್ರಾಮ್ ಸರಳ ಆಗ್ತದೆ ರೀ.
ಏಳ್ನೂರ ಎಂಟು.
ಹಾಂ, ಈ ನಿನ್ನೆನೆ ಇವತ್ತು ನಿನ್ನೆನೆ ಕಟಾವು ಮಾಡಿದ್ದೇವೆ ರೀ.
ಹಾಂ
ಈಗ ಮತ್ತೆ ಹಂಗಂತಾವು ಸಿಗಬೇಕಪ್ಪ ಅಂದ್ರೆ ನೋಡ್ಬೋದು ರೀ, ಸಿಗ್ತಾವ್ರಿ ಸಾಕಷ್ಟು. ಮಾನವಮಿ ಹಬ್ಬದ ಸಂಬಂಧ ಅಂತ ಹೇಳಿ ಕಟಾವು ಮಾಡೀವಿ ರೀ. ಇಲ್ಲಿ ಅದಾವ ನೋಡಕತ್ರಿ ಬರ್ರಿ, ಇಲ್ಲೇ ಅದ.
ಹಾಂ ಹಾಂ ಹಾಂ
ಇನ್ನ ಇನ್ನೂ ಒಂದು ತುಸು ದಪ್ಪ ಆತದ ರೀ, ಕಲರ್ ಭಾಳ ಚಂದ ಬಂದದ ರೀ. ಈಗ ಇನ್ನೂ ಕಲರ್ ಬರ್ತದೆ ರೀ ಇದಕ್ಕೆ.
ಹಾಂ ರೀ.
ಕಲರ್ ಬಂದು ಇದು ನಾಲ್ಕೂವರೆ ನೂರು ಗ್ರಾಮ್ ಅದು ಆತದ ರೀ ಸದ್ ಬಹುತೇಕ. ಇದು ಏಳ್ನೂರು ಗ್ರಾಮ್ ತನಕನೂ ಆತದ ರೀ. ಹಿಂಗೆ ಇನ್ನೂ ಆತದ ರೀ.
ಓಹ್, ಮುಂದೆ ಇನ್ನೂ ಎಕ್ಸ್ಟೆಂಡ್ ಆಗ್ತದೆ.
ಹ್ಞೂ
ಓಹೋ, ಒಂದ
ಇದಕ್ಕೆ ರೋಗಗಳು ಏನು ಬರ್ತಾವಂತೀರಿ?
ರೋಗಗಳಂತೂ ನಮ್ಗೇನು ಕಾಣಿಸಿಲ್ಲ ರೀ. ಅದು ಹುಳ ಆಗೋದು ಒಂದು ಸಮಸ್ಯೆಗೆ ಲೂರು ಕಟ್ಟಿ ಪರಿಹಾರ ಮಾಡ್ತೇವೆ. ಇದು ಸಣ್ಣದು ರುದ್ರಾಕ್ಷಿ ಏಟ್ ಕಾಯಿ ಇರ್ಲಕ್ಕಾಗಿ ಥ್ರಿಪ್ಸ್ ಮೈತದ ರೀ ಇದಕ್ಕೆ. ಥ್ರಿಪ್ಸ್ ಮೈದಿದ್ದು ಮೈತಪ್ಪ ಅಂದ್ರೆ ಇದೆಲ್ಲ ಕೆರ್ಕ ಬುರ್ಕ ಆಗಿ ಕಲಿ ಕಲಿ ಆಗಿ ಯಾರೂ ತೊಳೋದಿಲ್ಲ ರೀ ಇದನ್ನು. ಆ ಟೈಮ್ದಾಗ ಬ್ರಹ್ಮಾಸ್ತ್ರ ಒಂದು ಎರಡು ಸಲ ಸ್ಪ್ರೇ ಮಾಡಿದೆವು ಅಂದ್ರೆ ಕಂಟ್ರೋಲ್ ಆಗ್ತದೆ ರೀ.
ಬ್ರಹ್ಮಾಸ್ತ್ರದಲ್ಲಿ ಏನು ಉಪಯೋಗ ಮಾಡ್ತೀರಿ? ಏನೇನು
ನಾವು ಈ ಗ್ಲೀಸಿರ್ಡಿಯ ಕಾಂಗ್ರೆಸ್ ಕಸ, ಹಾಗಲ ಬೆಳ್ಳಿ, ಬೇವಿನ ತಪ್ಪಲ, ಹೊಂಗಿ ತಪ್ಪಲ, ಆಮೇಲೆ ಆಡ ತಿಲ್ಲಾರ್ದು ಏನು ಕಳ್ಳಿ, ಜಾಲಿ ಇಂಥವು ಏನಿರ್ತಾವೆ ಎಲ್ಲನೂ ಕೂಡಿಸಿ ಒಂದು ಬ್ಯಾರಲ್ದಾಗ ಹಾಕಿ ಅದಕ್ಕೆ ಗೋಮೂತ್ರದಾಗ ಬಿಟ್ಟು ಆ ಗೋಮೂತ್ರ ಏನು ಮಾಡಿರ್ತಾರೆ ಎಲ್ಲ ಎಲೆ ಒಳಗೇನು ರಸ ಜಕ್ಕೋತಾರೆ. ಇದ್ರದ್ದು ಎಲೆನೂ ಭಾಳ ಆ್ಯಕ್ಟಿವ್ ಕೆಲಸ ಮಾಡ್ತಾರೆ. ಇದು ಎಲ್ಲಕ್ಕಿಂತ ಹೆಚ್ಚು ವಿಷಕಾರಿ ರೀ. ಸೀತಾಫಲ ತಪ್ಪಲ, ಪಪ್ಪಾಯಿ ತಪ್ಪಲ ಇಂಥವು ಹತ್ತು ಥರ ಕೂಡಿಸ್ಬೇಕಂತ ಪಾಳೇಕರ್ ಅವ್ರು ಹೇಳ್ತಾರೆ. ನಾವು ಒಂದು ಇಪ್ಪತ್ತು ಮೂವತ್ತು ಥರ ಕೂಡಿಸ್ತೇವೆ, ನಮ್ಮಲ್ಲೆಲ್ಲ ಸಿಗ್ತದೆ ಅಂತೇಳಿ. ಅದರದ್ದೇ ರಸ ಒಂದು ಎಮ್ ಒಂದು ನೀ ಒಂದು ಲೀಟ್ರ್ ನೀರಿಗೆ ಹದಿನೈದು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿದೆವು ಅಂದ್ರೆ ಇದು ಥ್ರಿಪ್ಸ್ ಕಂಟ್ರೋಲ್ ಆಗ್ತದೆ ರೀ.
ಅಂದ್ರೆ ನಿಮ್ಮ ನಿಮ್ಮಲ್ಲಿ ಸೀತಾಫಲ ಈಗ ಎಷ್ಟು ಅದಾವ ರೀ ಗಿಡ?
ಗಿಡ ಎರಡುನೂರ ಹತ್ತವ ರೀ ನಮ್ಮಲ್ಲಿ, ಎರಡುನೂರ ಹತ್ತು ಗಿಡ ಅದಾವೆ ರೀ.
ಎರಡು ನೂರ ಹತ್ತು.
ಎರಡುನೂರ ಹತ್ತಪ್ಪ ಅಂತಂದ್ರೆ ಈ ಸಲ ನಾವು ಒಂದು ನಾಲ್ಕೂವರೆ ಲಕ್ಷ ತನಕ ಒಂದು ಮೂವತ್ತು ಗುಂಟೆ ಅದ ರೀ ಇದು.
ಹಾಂ ರೀ.
ಒಂದು ನಾಲ್ಕೂವರೆ ಲಕ್ಷ ಸರಳ ಆಗ್ತದೆ ರೀ, ಅದ್ರಾಗ ಏನಿಲ್ಲ. ಹೋದ ಸಲ ಮೂರು ಲಕ್ಷ ಇಪ್ಪತ್ತಾರು ಸಾವಿರ ಆಗಿದ್ರಿ, ಅದಕ್ಕಿಂತ ಡಬಲ್ ಮಾಲ್ ಅದ ರೀ ಈ ಸಲ.
ಮತ್ತು ಇದೇನು ಇಂಪೋರ್ಟ್, ಇದು ಎಕ್ಸ್ಪೋರ್ಟ್ ಏನಾರ ಮಾಡ್ತೀರೇನು?
ಎಕ್ಸ್ಪರ್ಟ್ ಅದು ಏನು ನಾವು ಮಾಡೋ ಸಮಸ್ಯೆಗೆ ಹೋಗಿಲ್ಲ ರೀ.
ಮತ್ತು
ಅದಕ್ಕೆ ಕೆಲವೊಂದು ಕಾಗದ ಪತ್ರ ರೈತರು ನಾವು ನಮ್ಮದೇ ಆದಂಥದ್ದು ಒಂದು ಬ್ರ್ಯಾಂಡ್ ಮಾಡಬೇಕು, ಅದಕ್ಕೆ ಆರ್ಗ್ಯಾನಿಕ್ ಸರ್ಟಿಫಿಕೇಟ್ ತೊಗೋಬೇಕು, ಹೀಗೆಲ್ಲ ಏನೇನೋ ಮಾಡ್ಬೇಕಾಗಿರ್ತದೆ ರೀ.
ಇಲ್ಲೇ ಇದ್ಕೊಂಡು. ಹಾಂ ಹಾಂ ಹಾಂ
ನಮ್ಗೆ ಇನ್ನು ಮ್ಯಾಲೆ ಮುಂದಿನ ಹಂತದೊಳಗೆ ಮಾಡ್ಕೋತೀವಿ ರೀ ಎಲ್ಲ.
ಇದ್ರ ಕೀಪಿಂಗ್ ಇದು ಕೀಪಿಂಗ್ ಕೆಪಾಸಿಟಿ ಯಾವ ಥರ ಅದ ರೀ ಹಣ್ಣಿಂದು?
ಈಗ ಇದು ಇನ್ನೂ ಹತ್ತು ದಿನ ಏನೂ ಆಗೋದಿಲ್ಲ ನೋಡಿ ಸರ್. ಇದು ಹಣ್ಣಿಗೆ ಬಂದದ್ರಿ ಈಗ,
ಈಗ ನಮ್ಮ ಈಗ ಈ ಬಾಳನಗರಿ ಅಂತ ಬರ್ತಲ್ರಿ, ಬಾಳನಗರಿ ಒಳಗೆ ಅದು ಒಂದು ಎರಡು ದಿನ ಮೂರು ದಿನ ಇರುತ್ತೆ.
ಅದಕ್ಕಿಂತ ಭಾಳ ಚಲೋ ಅದ್ರಿ. ಅದಕ್ಕೆ ಇದಕ್ಕೆ ರೇಟ್ ಜಾಸ್ತಿ ಅಲ್ರಿ. ಹಣ್ಣು ಆದ ಬಳಕನು ಎಂಟು ದಿನ ಏನೂ ಆಗೋದಿಲ್ಲ ರೀ ಇದು.
ಅಂದ್ರೆ ಎಂಟು ದಿನ ಕೀಪಿಂಗ್ ಕೆಪಾಸಿಟಿ ಐತ್ರಿ ಇದಕ್ಕೆ.
ಅದ ರೀ ಅದ ರೀ ಅದ ರೀ ಅಂದಲ್ಲೇ ಇದಕ್ಕೆ ರೇಟ್ ಅದ ರೀ.
ಹ್ಞೂ ನಾವು ಬೆಂಗಳೂರ, ಮೈಸೂರ, ಹೈದರಾಬಾದ ಕಳಿಸ್ತೇವೆ ರೀ.
ಅಂದ್ರೆ ಈ ಮಾರ್ಕೆಟಿಂಗ್ ಎಲ್ಲಿ ಕಳಿಸ್ತೀರಿ? ಬೆಂಗಳೂರು?
ಹೈದರಾಬಾದ್ಗೆ ಒಂಜರ ಸೊಯ್ ಮಾರ್ತದ, ಬೆಂಗಳೂರ ಮೈಸೂರು ಚಲೋ ಮಾರ್ತದೆ ರೀ.
ಓಹೋ, ಅಂದ್ರೆ
ಈ ದಿನ ಹತ್ತು ಗಾಡಿ ಹೋತಾವ ರೀ ಇಲ್ಲಿ, ದೊಡ್ಡ ಗಾಡಿ, ಕ್ಯಾಂಟರ್ ಗಾಡಿ ಇಂಥವು ಸೀತಾಫಲ ಬೆಂಗಳೂರಿಗೆ ಮೈಸೂರಿಗೆ ರೀ.
ಹಾಂ ಹಾಂ
ಪುನಃ ಬಾಂಬೆಗೂ ಹೋತಾವೆ ರೀ. ಅವ್ರವರೇ ಒಂದೊಂದು ಕ್ಯಾಂಟರ್ ಗಾಡಿ ಕಳಿಸ್ತಾರೆ. ಅಷ್ಟು ನೂರಾರು ಸಾವಿರಾರು ಬಾಕ್ಸ್ ಕಳಿಸ್ತಾರೆ ದಿನ. ನಮ್ಮ ಬರೀ ಏಳ್ನೂರು ಹತ್ತು ಅದಾವೆ ರೀ. ಅವ್ರು ಇಪ್ ಮೂವತ್ತು ಎಕರೆ ಮೂವತ್ತು ಎಕರೆ ಮಾಡ್ಯಾರ ರೀ.
ನೀರಿಂದ ಎಷ್ಟು, ನೀರಿಂದ ಯಾವ ಪ್ರಮಾಣದಲ್ಲಿ ನೀರು ಬೇಕಾ?
ನಾವು ಇನ್ನೂ ತನಕ ಹೋದ ವರ್ಷ ಹಿಡಿದು ಈ ಸಲ ನೀರು ಕೊಟ್ಟಿಲ್ಲ ಸರ. ಈಗ ಮೋಟ್ರ್ ಕುಂಡ್ರಿಸಿದ್ದೇವೆ, ಇವತ್ತೇ ಡ್ರಿಪ್ ಚಾಲು ಮಾಡಿದ್ದೇವೆ ರೀ. ನೀರು ಹೊಟ್ಟೆ ಕೊಟ್ಟಿಲ್ಲ. ನೀವು ಆಗಲೇ ಹಡ್ಡಿ ತೋರ್ಸೋದು ಒಣಗೈ ಅದಲ್ಲ ರೀ, ಹಾಗೆ ಇರ್ಬೇಕು ರೀ.
ಹಾಂ
ಇದು ನೀರು ಜಾಸ್ತಿ ಆಯ್ತಂದ್ರೆ ಮೊದಲು ಕಟಾವು ಮಾಡಿ ಮೇ ಒಂದನೇ ತಾರೀಕಿಗೆ ಕಟಾವು ಮಾಡಿದ್ದೇವೆ, ಪ್ರೂನಿಂಗ್ ಮಾಡಿದ್ದೇವೆ ರೀ.
ಹಾಂ.
ಐವತ್ತೈದು ದಿನ ಅಂತೂ ನೀರು ಬಿಡಬಾರ್ದು ರೀ, ಹೂ ಬಂದಿದ್ದು ಡ್ರಾಪ್ ಆಗಿಬಿಡ್ತದೆ ರೀ ಅದು.
ಈಗ ಚಟ್ನಿ ಮಾಡಿದ ಐವತ್ತೈದು ದಿನ ನೀರು ಅವಶ್ಯಕತೆ ಇಲ್ಲ ಅದಕ್ಕೆ.
ನೀರು ಅವಶ್ಯಕತೆ ಬೀಳೋದಿಲ್ಲ ರೀ. ಮುಂದೆ ಕಾಯಿ ಬಂದಕ್ರ ಸಣ್ಣದಿದ್ದು ಹೋಗಿ ದೊಡ್ಡದು ಕಾಯಿ ಆಗ ಮುಂದೆ ನೀರು ಬೇಕಾಗ್ತದೆ ರೀ. ಮಳಿನೇ ಬಂದದ ರೀ ಆ ಸಲ, ನಾವು ನೀರು ಬಿಡು ಪ್ರಮೇಯ ಬಂದಿಲ್ಲ ರೀ.
ಹಾಂ ಹಾಂ
ಮಳೆಗಾಲ ಹೋಗೋದಕ್ಕೆ ಇದು ಹಾರ್ವೆಸ್ಟ್ ಆಗಿಬಿಡ್ತದೆ ರೀ.
ಹಾಂ. ಅಂದರೆ
ಮುಂದೆ ಎಂಟು ತಿಂಗಳ ತನಕನೂ ಏನೂ ಕೆಲಸ ಇರೋಂಗಿಲ್ಲ,
ಅಂದರೆ ಹಣ್ಣು ಕಟಾವು ಮಾಡಿದ್ಮೇಲೆ ನೀರು ಬಿಡೋ ಅವಶ್ಯಕತೆನೇ ಇಲ್ಲ. ನೀವೇನಾದ್ರು ತಿರುಗಿ ನೋಡೋದೇ ಇಲ್ಲ ಅದಕ್ಕೆ.
ಏನೂ ಇಲ್ಲ ರೀ, ಏನು ಏನು ಏನೂ ಮಾಡಂಗಿಲ್ಲ ರೀ, ಇಲ್ಲಿ ಏನೂ ಮಾಡಲ್ಲ.
ಮತ್ತೆ ಮಾರ್ಚ್ ಏಪ್ರಿಲ್ಗೆ ನೋಡ್ತೀರಿ.
ಮಾತ ಮೇ ಒಂದನೇ ತಾರೀಕಿಗೆ ಬರೋದು ರೀ.
ಮೇ ಒಂದನೇ ತಾರೀಕಿಗೆ ಚಟ್ನಿ ಕೊಡುವಾಗಿ ಅದನ್ನ ಮತ್ತೆ ಮಾತಾಡಿಸ್ತೀರಿ ಗಿಡಕ್ಕೆ.
ಹಾಂ, ಚಾಟ್ನಿ ಮತ್ತೆಲ್ಲ ವ್ಯವಸ್ಥೆ ಮಾಡ್ರಿ. ಹಾಂ, ಏನೂ ಇಲ್ಲ, ಏನೇ ಇಲ್ಲ, ಏನೂ ಇಲ್ಲ ರೀ.
ಅಲ್ಲಿ ತನಕ ನೀರು ಅವಶ್ಯಕತೆ ಇಲ್ಲ, ಗೊಬ್ಬರದ ಏನೂ ಅವಶ್ಯಕತೆ ಇಲ್ಲ. ನೀವಂತೂ ನಾ
ಇದು ಎಲ್ಲ ನೂರಾರು ಎಕರೆಗಟ್ಟಲೆ ಮಾಡ್ಬೋದು ರೀ ರೈತರು. ಭಾಳ ಗುಡ್ಡ ಇತ್ತು, ಬೆಳಿಲಾರ್ದ ಭೂಮಿ ಇತ್ತಪ್ಪ ಅಂತಂದ್ರೆ, ಸರಳ ನೀರು ಕಮ್ಮಿದ್ದು ಅಂದ್ರೆ ಇದು ಭಾಳ ಮಾಡೋದು ಭಾಳ ಸೂಕ್ತ ರೀ.
ನೈಸರ್ಗಿಕ, ನೀವು ನೈಸರ್ಗಿಕ ಕೃಷಿಯವರು ಯಾವುದೇ ರಾಸಾಯನಿಕ ಇದು ಬಳಸೆ ಬಳಕೆ ಮಾಡ್ಕೊ ಗೊಬ್ಬರ ಬಳಕೆ ಮಾಡೋದಿಲ್ಲ.
ಬಳಸಿಲ್ಲ ರೀ ನಾವು, ಬಳಕೆ ಮಾಡಿಲ್ಲ ರೀ.
ಇದಕ್ಕೆ ಗೊಬ್ಬರಕ್ಕೆ ಏನು ಕೊಡ್ತೀರಿ ನೀವು ಕೆಳಗೆ?
ನಾವು ತಿಪ್ಪಿ ಗೊಬ್ಬರ ಹಾಕಿದ್ದೇವೆ ರೀ. ಒಂದು ಆಚೆ ಕಡೆ ಒಂದು ಬುಟ್ಟಿ, ಈಚೆ ಕಡೆ ಒಂದು ಬುಟ್ಟಿ ತಿಪ್ಪಿ ಗೊಬ್ಬರ ಹಾಕಿದ್ದೇವೆ ರೀ. ಸಾಧಾರಣ ಒಂದು ಎಂಟತ್ತು ಟ್ಯಾಕ್ಟ್ರ ಮಲ್ಚಿಂಗ್ ಮಾಡಿದ್ದೇವೆ ರೀ. ಇದು ತೊಗರಿ ಹೊಟ್ಟ, ದನ ತಿಲ್ಲಾರ್ದು, ಗೋಧಿ ಹೊಟ್ಟ, ಕಡ್ಲಿ ಹೊಟ್ಟ ಎಲ್ಲ ಬೆಂಡ, ಮೆಕ್ಕೆಜೋಳ ಬೆಂಡ ಸಿಪ್ಪಿ ರಾಶಿ ಮಾಡಿದ್ದದೆಲ್ಲ ಹಾಕಿದೇವೆ ರೀ.
ಹಾಂ ಹಾಂ
ಮ್ಯಾಗ ಕಬ್ಬಿನ ರವದಿ ಹಾಕಿದೇವೆ ರೀ. ಒಂದು ವರ್ಷದ ಬಿದ್ದಿದ್ದ ತಪ್ಪಲನು ಇಲ್ಲೇ ಅದ ರೀ. ಇದ್ರ ಮುಂದಿಂದ ಏನು ಹಿಂಗೆ ಬೆಳೆದಿದ್ದ ಕಡ್ಡಿ ಅದೆಲ್ಲ ಇಲ್ಲೇ ಮಲ್ಚಿಂಗ್ ಮಾಡಿದ್ದೇವೆ,
ಈಗ ಮೇ ತಿಂಗಳಲ್ಲಿ ಚಟ್ನಿ ಮಾಡಿ ಆ ಚಟ್ನಿ ಮಾಡಿದ್ದನ್ನೆಲ್ಲ ಇದ್ರ ಕೆಳಗೆ ಹಾಕಿಬಿಡ್ತೀರಿ.
ಇಲ್ಲೇ ಹಾಕಿದ್ದೇವೆ ರೀ. ಇಲ್ಲೇ ಆದ್ರಿ ಅದು ಕಡ್ಡಿ ಎಲ್ಲ ಅದರದ್ದೇ ಕಡ್ಡಿ ರೀ. ಇದು ಏನು ಕಡ್ಡಿ ಅದಲ್ಲ ರೀ, ಇದು ಅದರದ್ದೇ ಕಡ್ಡಿ ರೀ,
ಹಾಂ ಹಾಂ. ಅಂದ್ರೆ ಇಲ್ಲಿ ಇರೋದನ್ನ ಎಲ್ಲಿ ಹಸಿರೆಲೆ ಗೊಬ್ಬರ ಹಸಿರೆಲೆದನ್ನ ಹೊರಗಡೆ ಏನು ಸಾಗಿಸೋದಿಲ್ಲ ನೀವು, ಇದ್ರ ಕೆಳಗಡೆನೆ ಹಾಕಿ ಇಲ್ಲೇ ಕೊಳಸ್ಬಿಡ್ತೀರಿ ಇಲ್ಲೇ.
ಸಾಗ್ಸೋದಿಲ್ಲ ರೀ. ಇಲ್ಲಿನೂ ಲೈವ್ ಮಲ್ಚಿಂಗ್ ಮಾಡಿದ್ದೇವೆ ರೀ.
ಹಾಂ ಹಾಂ ಹಾಂ.
ಈಗ ಹಾರ್ವೆಸ್ಟ್ ಮಾಡೋ ಮುಂದಾಗ ಒಂಜರ ಇದು ಭಾಳ ಎತ್ತರಾಗಿ ಲೈವ್ ಮಲ್ಚಿಂಗ್ ಇತ್ತು, ತೊಂದರೆ ಆಯ್ತು.
ಏನು ಏನು ಮಲ್ಚಿಂಗ್ ಮಾಡಿದ್ರಿ ಇಲ್ಲಿ?
ಇದು ಹೆಸರ, ಅಲಸಂದಿ, ಮೂಕಣಿ, ಹುರ್ಲಿ, ತೊಗರಿ, ಮಿಲೆಟ್ಸ್ಗಳು ಎಲ್ಲ ತರಕಾರಿ ಒಂದು ಐವತ್ತು ಥರ ಕಾಳುಗಳೆಲ್ಲ ಕೂಡಿಸಿ ಅದನ್ನೆಲ್ಲ ಮಾಡಿದ್ದೇವೆ ರೀ.
ಹಾಂ, ಏನು ಮಾಡಿದ್ರಿ ಅದು ಮಾಡಿ?
ಈಗ ತಿರ್ಗ್ಯಾಳಕ್ಕೆ ತೊಂದರೆ ಆಗ್ಲಕತ್ತದ ಹಾರ್ವೆಸ್ಟ್ ಮಾಡೋ ಸಂಬಂಧ ರೀ. ಇದ್ರ ಊಟ ಮಾಡಿದ್ದೇವೆ ರೀ. ಈಗ
ರೋಟ ರೋಟೋವೇಟರ್ ಅಂತ ಹೊಡೆದು ಇಲ್ಲೇ ಇಲ್ಲೇ ಅದನ್ನ ಮಣ್ಣಲ್ಲೇ ಕರಗಿಸ್ಬಿಟ್ಟಿದ್ದೀರಿ ಅದನ್ನೆಲ್ಲ.
ಇಲ್ಲೇ ಬಿಟ್ಟಿದ್ದೇವೆ ರೀ ಅದನ್ನೆಲ್ಲ, ಇದೇ ರೀ. ಹಾಂ, ಕರಗಿಸಿಬಿಟ್ಟಿದ್ದೇವೆ. ಮಾಡಬಾರ್ದು ಖರೆ, ಅನಿವಾರ್ಯಕ್ಕೆ ಮಾಡಿದ್ದೇವೆ ರೀ.
ಹಾಂ, ಅನಿವಾರ್ಯ ಅನಿವಾರ್ಯ.
ಹ್ಞೂ ಹ್ಞೂ ಆಗ್ಬೇಕ.
ಅಂದ್ರೆ ಅದನ್ನ ಮಲ್ಚ ಆಗ್ಬೇಕಲ್ಲ, ಕರಗಬೇಕಲ್ಲ ಅದೆಲ್ಲ.
ಹಾಂ ರೀ, ಬೆಳ್ಕೊಂಡೇ ಹೋಗ್ಬೇಕ್ರಿ ಅದು, ಬೆಳ್ಕೊಂಡೇ ಹೋಗ್ಬೇಕು.
ಹಂಗೆ ಬಿಟ್ರೆ ಬೆಳ್ಕೊಂಡು ಹೋಗ್ಬಿಡ್ತೈತೆ ಏನು. ಹಾಂ ಹಾಂ.
ಮುಂದೆ ಇದು ಇದನ್ನು ಕಟಾವು ಮಾಡಿದ ಬಳಿಕ ಜೂನ್ ಇದು ಜನವರಿ ನಂತರ ಅದು ಕಾಳು ತಿಲ್ಲಕ್ಕೆ ಇಲಿ ಹೆಗ್ಗಣ ಬಂದು ಹಡ್ಡಿ ಭೂಮಿ ಎಲ್ಲ ಸಡ್ಲು ಮಾಡಿ ಮುಂಗಾರಿ ಮಳೆಗೆ ನೀರೆಲ್ಲ ಇಳಿಯಂಗೆ ಮಾಡ್ತಾರೆ ರೀ. ಭಾಳ ಅದ್ಭುತ ಇದು ವೈಜ್ಞಾನಿಕ ವಿಜ್ಞಾನ ಅದ್ರಿ ಇದು.
ಸರ್, ಇದು ಅಂದ್ರೆ ಎಷ್ಟು ಹೈಟ್ ಹೋಗ್ಬೇಕ್ರಿ ಒಂದು ಗಿಡ?
ಇದು ಏನು
ಅಂದ್ರೆ ಅಂದ್ರೆ ಅವ್ ಮೇಲೆ ಕಾಯಿ ಆಗಿರ್ತವಲ್ಲ, ಅವು ಕಾಯಿ ಹೆಂಗೆ ತಗೊಳ್ಳೋದ್ರಿ ನಾವು?
ಕಾಯಿ ಇದೇನು ಮುಳ್ಳಿರಂಗಿಲ್ಲ, ಏನಿಲ್ಲ, ಗಿಡ ಏರಿ ತಕ್ಕೋತೇವೆ ರೀ, ಆ ಕಡ ಮಾಡಿರ್ತೇವೆ ತಕ್ಕೋತೇವೆ ರೀ.
ಅಂದ್ರೆ ಇದು ಆ ಟೊಂಗೆ ಮುರಿದು ಏನಾಗಲ್ಲ?
ಕೈಲೇನೆ ಏನು ಆಗೋದಿಲ್ಲ ರೀ. ಎಲ್ಲ ಭಾಳ ಅದಕ್ಕೆ ತೊಂದ್ರೆ ಅನುಭವಿಸಿರ್ತಾರಲ್ರಿ ಹುಡುಗರು, ಏನಾರೇ ಆಯ್ತಂದ್ರೆ ಭಾಳ ಜ್ವಾಕಿಗೆ ತಕ್ಕೋತಾರೆ ರೀ ಎಲ್ಲ.
ಹಾಂ ಹಾಂ ಅದಕ್ಕೆ ಅದಕ್ಕೆ ಹಾಂ
ನಮ್ಮ ಮಕ್ಕಳೇ ಇಬ್ಬರು ಎಲ್ಲ ಮಾಡ್ತಾರೆ ರೀ. ನಾ ಸಾಲಿ ಕಲ್ಸೀನಿ ರೀ ಅವ್ರಿಗೆ, ಆಟೋಮೊಬೈಲ್ ಡಿಪ್ಲೊಮಾ ಮಾಡ್ಯಾನ ರೀ ಒಬ್ಬ, ಒಬ್ಬ ಮ್ಯಾಟ್ರಿಕ್ ಮಾಡ್ಯಾನ ರೀ.
ಹಾಂ
ಅವರೆಲ್ಲರೇ ಹೋದ್ರೆ ನಮ್ಮ ಕೃಷಿ ಸರಿ ನಡೆಯಂಗಿಲ್ಲ, ನಮ್ಮ ಕೆಲಸ ನಾವು ನಮ್ಮ ಹಾಡ ನಾವು ಚಂದಾಗಿ ಹಾಡೋಣ ಅಂತೇಳಿ ನಮ್ಮ ಒಕ್ಕಲ್ತನಕ್ಕೆ ನಾವು ಹಾಕಿದೇವ್ರಿ ಅವ್ರಿಗೆ. ಇವತ್ತು ಅವ್ರು ಅದಾರ ಅಂತೇಳಿ ನಾ ಚಂದಾಗಿ ಅದೀನಿ ರೀ. ಇವತ್ತು ಅವರಿಬ್ಬರು ಎಲ್ಲರೇ ನೌಕರಿಗೆ ಹೋಗಿದ್ರಪ್ಪ, ನಮ್ಮ ಮನ್ಯಾಗ ಆರು ಮಂದಿ I A S ಪರೀಕ್ಷೆ ಪಾಸ್ ಮಾಡ್ದಾರ.
ಹೌದು.
ನಮ್ಮ ತಮ್ಮನೇ Lakshmana Nimbaragi I P S ಅದಾರ ರೀ.
ಹಾಂ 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 ಐ
ಹಾಂ, ಆಚೆ ಕಡೆ ಹೊಲ ತೋಟ ದೊಡ್ಡ ತೋಟ ಮಾಡ್ಯಾರಲ್ರಿ.
ಹಾಂ ರೀ.
ಈಗ ನಿನ್ನೆ ತನ ಇಲ್ಲೇ ಇದ್ರು ಅವರು.
ಹಾಂ ಹಾಂ
ಅವ್ರ ಅಂಥವ್ರೆಲ್ಲ ಮನ್ಯಾಗಿದ್ರು ನಾವು ಒಕ್ಕಲ್ತನಕ್ಕೆ ಹಾಕೀನಿ ರೀ ನಮ್ಮ ಮಕ್ಕಳಿಗೆ. ಯಾಕಂದ್ರೆ ನಾವು ಸ್ವಾವಲಂಬಿ ಸ್ವಾ ಸ್ವಾಭಿಮಾನಿಯಾಗಿರ್ಬೇಕು.
ಹೌದು ಹೌದು
ಅಂದರೆ ಉಳ್ಕಿದವರೆಲ್ಲ ಹಂಗೆ ಇಲ್ದಂಗಿಲ್ಲತ್ತಲ್ಲ. ಈಗ ನನ್ನ ಕೆಲ್ಸಕ್ಕೆ ಅವ್ರು ಹರ್ಕತ್ತಿದ್ರು.
ಹಾಂ
ಯಾರಿಗಾರೆ ಕರೆದು ಮಾಡ್ಸೋದಕ್ಕಿಂತ ಕೂಲಿಕಾರರು ಕೂಲಿ ಟೈಮ್ದಾಗ ಬರ್ತಾರೆ ರೀ. ಉಳ್ಕಿದ ಟೈಮ್ದಾಗ ಕೆಲಸ ಏನಾರ ಬತ್ತಪ್ಪ ಅಂತಂದ್ರೆ ಎಷ್ಟೋ ಇರ್ತಾವೆ, ಸಾಕಷ್ಟು ಇರ್ತಾವೆ, ಅವೆಲ್ಲ ಮಾಡ್ಲಿಕ್ಕೆ ಯಾರೂ ಸಿಗೋದಿಲ್ಲ ರೀ.
ಹೌದು
ಈಗ ನಾ ಈ ದಿನ ನಾನೇ ಮಾಡ್ತಿದ್ದೆ, ಇವು ಎಷ್ಟು ಮಂದಿ ಬೇಕಾದಷ್ಟು ಕೆಲಸ ಮಾಡ್ತಿದ್ದೆ. ಈಗ ನಾ ಇನ್ನು ಮುಂದೆ ಬರಬರ್ತಾ ಮಾಡ್ತೀನಿ ಅನ್ನೋದು ಭರವಸೆ ಇಲ್ಲ ನನಗೆ.
ಅಂದರೆ ಆಯಸ್ಸು ಶಕ್ತಿನೂ ಕಡಿಮೆ ಆಗ್ತದೆ.
ಅದಕ್ಕೆ ನಮ್ಮ ಮಕ್ಕಳು ಹಾಂ ಸೃಷ್ಟಿ ನಿಯಮದ ಪ್ರಕಾರ ಹೋಗ್ಬೇಕಲ್ರಿ, ಮುಂದಾಲೋಚನೆ ಇರ್ಬೇಕು.
ಹೌದೌದು.
ಅಣ್ಣವ್ರೆ, ಸೀತಾಫಲ ಮಾಡೋ ಹೊಸ ರೈತರಿಗೆ ನೀವೇನ್ ಹೇಳ್ತೀರಿ? ಮಾಡ್ಬೇಕಾ?
ಸೀತಾಫಲ ಮಾಡ್ಬೇಕ್ರಿ, ಮಾಡ್ಬೇಕ್ರಿ ಸೀತಾಫಲ ಮಾಡಬೇಕು.
ಮಾರ್ಕೆಟಿಂಗ್ ಹೆಂಗ? ಹಾಂ
ಭಾಳ ಸರಳವಾದ ವಿಧಾನ ಅದ. ಒಳ್ಳೆಯ ಭೂಮಿ ಒಳಗೆ ಮಾಡಬೇಡ್ರಿ, ಏನೂ ಬೆಳಿಲಾರಂಥ ಜ ಭೂಮಿ ಇತ್ತಪ್ಪ ಅಂದ್ರೆ ಹಾಗೆ ಬಿಡಬೇಡ್ರಿ.
ಹಾಂ.
ಅದ್ರ ಬದ್ಲಿ ಇದನ್ನೋರಿ ಮಾಡಿರಿ. ಮಾರಾಟ ಆಗಲಿಲ್ಲಪ್ಪ ಅಂದ್ರೆ ಸೃಷ್ಟಿಗೆ ಒಂದು ಕೊಡುಗೆ ಕೊಟ್ಟಂಗೆ ಆಗ್ತದ, ಗಿಡ ಬೆಳೆಸದಂಗೆ ಆಗ್ತದ, ಭೂಮಿ ಒಳಗೆ ನೀರು ಇಳಿಸದಂಗೆ ಆಗ್ತದ. ಒಂದು ಆಕ್ಸಿಜನ್ ಏನು ಹತ್ತಿರಲ್ಲ ವಾತ ಅದನ್ನೆಲ್ಲ ಆಮ್ಲಜನಕವನ್ನು ನಾವು ಉತ್ಪತ್ತಿ ಮಾಡ್ದಂಗೆ ಆಗ್ತದ.
ಆಮ್ಲಜನಕ.
ಭಾಳಷ್ಟು ಕೆಲಸ ನಾವು ಹುಟ್ಟಿ ಬಂದಿದ್ದೇವೆ ಅಂದ ಬಳಿಕ ನಮ್ಮಿಂದ ಪರೋಪಕಾರನೂ ನಾವು ಬಯಸ್ಬೇಕಾಗಿ, ನಮ್ಮ ಶರೀರ ಪರೋಪಕಾರ ಏನು ನಮ್ಗೆ ಕಾಣಿಸಿಲ್ಲ ರೀ.
ಅಂದ್ರೆ ಇದಕ್ಕೆ ರೋಗ ಏನಾರು ಬರ್ತಾವಂತೀರಿ? ಯಾವ ರೋಗನೂ ಕಾಣಿಸಿಲ್ಲ ನಿಮ್ಗೆ?
ಅದೇ ಹುಳದ್ದೇ ಒಂದು ಸಮಸ್ಯೆ ರೀ.
ಅದೇನೋ ಮಿಲ್ಲಿ ಬಗ್ ಬರ್ತಾ ಅಂತ ಹೇಳ್ತಾರಲ್ಲ, ಅದು ಯಾವ ಯಾವ ಥರ ಅವಾಯ್ಡ್ ಮಾಡ್ತೀರಿ?
ಮಿಲಿಬಾಗ್ ಬರ್ತದಲ್ಲ ರೀ. ಅದೇನು ನಾವು ಸುಮ್ಮನೆ ಊರದೇ ಬ್ಯಾಡಾಗಿದ್ದೆಲ್ಲ ತಂದು ರಾಸಾಯನಿಕಗಳನ್ನು ಹಾಕಿದ್ರೆ ಮೃದುವಾಗಿ ಬರ್ತದೆ ರೀ. ಇದಕ್ಕೆ ಏನೂ ಬಂದಿಲ್ಲ ನೋಡಿರಿ. ಇದಕ್ಕೆ ಇದು ದಪ್ಪ, ಇದಕ್ಕಿಂತ ದಪ್ಪ ಆತಾವ್ರಿ ಅವ್ರು ಉಳ್ಕಿದವರು, ನಮ್ಮ ಇದ್ರಕ್ಕಿಂತ ಆತರಿ. ಆದ್ರೆ ಕಾಟ ಮಾತ್ರ ನಮ್ಮೇ ಹೆಚ್ಚು ಬರ್ತಾವ್ರಿ, ತೂಕಕ್ಕೆ ಜಾಸ್ತಿ ಬರ್ತದೆ, ವೇಟ್ ಇರ್ತದೆ ರೀ ಇದು.
ಅಂದ್ರೆ ಇ- ಅಂದ್ರೆ ಇದಕ್ಕೆ
ಇದ್ರಾಗ ಮಿಲಿಬಾಗ್ ಬರ್ಬೋದಾಗಿತ್ತು, ನಾವು ಹಾಡಾಗಿ ಬೆಳೆಸಿದೇವೆ ಇದನ್ನು. ಮೃದುವಾಗಿ ಬೆಳೆಸಿದೇವಪ್ಪ ಅಂದ್ರೆ ಮಿಲಿಬಾಗ್ ಬರ್ತದೆ
ಅಂದ್ರೆ ಇದಕ್ಕೆ ಸ್ವೀಟ್ ಬರಕ್ಕೆ ಏನ್ರಿ?
ರೀ. ಸ್ವೀಟ್ ಬರ್ಲಕ್ಕ ಅದು ಏನು ಮಾಡಂಗಿಲ್ಲ ರೀ, ಇದಕ್ಕೆ ನೀರೇ ಬಿಡಂಗಿಲ್ಲಲ್ಲ, ಅದ್ರದ್ದು ಅವಶ್ಯಕತೆನೇ ಬೀಳೋದು. ನಮ್ಮ ನ್ಯಾಚುರಲ್ ಫಾರ್ಮಿಂಗ್ದೊಳಗೆ ನಾವು ಯಾವುದೇ ಸ್ವೀಟ್ ಬರ್ಲಕ್ಕಾಗಲಿ ಕಲರ್ ಬರ್ಲಕ್ಕಾಗಿ ಯಾವುದು ಪ್ರಚೋದಕಗಳನ್ನ ನಾವು ಸ್ಪ್ರೇ ಮಾಡಂಗಿಲ್ಲ ರೀ. ಮತ್ತು ಈ ಎಲ್ ಏನೂ ಮಾಡಂಗಿಲ್ಲ ಅಂದ್ರೂ ಎಲ್ಲರ್ಕಿಂತ ಸ್ಪೆಷಲ್ ಮಾರ್ತದೆ ರೀ.
ಹಾಂ ಹಾಂ ಹಾಂ
ಮತ್ತು ನಾವು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸೂಪರ್ ಮಾರ್ಕೆಟ್ಗೆ ಕನ್ವಿನ್ಸ್ ಮಾಡಿಕೊಂಡು ನಾವು ಒಂದು ಇನ್ನೊಂದರ ತ್ರಾಸು ತೊಗೊಂಡು ಬೇಡದವ್ರಿಗೆ ಎಲ್ಲ ಕಳಿಸಿದೇವು ಅಂದ್ರೆ ಇನ್ನೂ ಹೆಚ್ಚಿಗೆ ರೇಟ್ ದೋನ್ಸೆನ ಎರಡು ನೂರು ತನಕ ಬರ್ಬೋದು ರೀ.
ಹಾಂ ಹಾಂ
ಆದ್ರೆ ನಮ್ಗೆ ನಲ್ವತ್ತು ಎಕರೆದೊಳಗೆ ಕೈಕಸ ಇಲ್ಲಾರ್ದಂಗೆ ನೋಡ್ಕೊಂಡಿದ್ದೆವು ಮಕ್ಕಳು ನಾವು ಇಬ್ಬರೇ.
ಹಾಂ
ಇದನ್ನೆಲ್ಲ ಹಿಂಗೆ ಸ್ವಚ್ಛ ಇಟ್ಟಿದ್ದೆವು. ಯಾವುದೇ ಥರದ ಲೋಪದೋಷಗಳ ಯಾರು ನಿಮ್ಗೆ ಕಾಣಿಸಿರ್ಬೇಕಾದ್ರೆ ನನಗೆ ಕಾಣಿಸಿಲ್ಲ, ಇದ್ರಲ್ಲಿ ಏನಾರ ಮಾಡ್ಬೇಕಾಗಿತ್ತನಂತ ಹಂಗೆ ಇಟ್ಕೊಂಡು ಹೋದಾಕರ ನಾವು ಈ ಮಾರ್ಕೆಟದ ಕಡೆ ಭಾಳ ಲಕ್ಷ ಕೊಡ್ಬೇಕಾಗಿದ್ರಿನ ಮುಂದಿನ ದಿನಮಾನದಾಗ ಅದನ್ನು ಮಾಡ್ತೇವೆ ರೀ ಎಲ್ಲ. ಹ್ಞೂ
ಮ
ಅಂದ್ರೆ ಸೀತಾಫಲ ಮಾಡೋದು ಒಳ್ಳೇದು.
ಒಳ್ಳೇದು ರೀ, ಒಳ್ಳೇದು ಒಳ್ಳೇದು.
ಹಾಂ
ದಾ ದಾಳಿಂಬ್ರೆ ಮಾಡೋದಕ್ಕಿಂತ ದ್ರಾಕ್ಷಿ ಮಾಡೋದಕ್ಕಿಂತ ಭಾಳ ಸೂಕ್ತ ರೀ, ಭಾಳ ಸೂಪರ್ ರೀ ಇದು.
ಹಾಂ
ಹ್ಞೂ ಯಾರ್ಯಾರೋ ಮೆಕೆಡೋಮಿ ಹಚ್ಬೇಕಲ್ಲಕತ್ತಾರ, ಅವೆಲ್ಲ ರೈತರು ಕೈ ಬಿಡಬೇಕು.
ಹಾಂ.
ಭಾಳ ಸ್ಯಾಟ್ ಟೈಮ್ ಬರಂಗಿಲ್ಲ.
ನಮ್ಮ ನಮ್ಮ ವಾತಾವರಣಕ್ಕೆ ಬರಲ್ಲ ಅವೆಲ್ಲ
ಮತ್ತು ಇಪ್ಪತ್ತು ಕಿಲೋಮೀಟ್ರದ ಒಳಗಿನ ಬೆಳೆಗಳನ್ನೇ ಬೆಳಿಬೇಕು. ಪ್ರಾದೇಶಿಕ ಬೆಳೆಗಳನ್ನು, ಪ್ರಾದೇಶಿಕ ಆಹಾರ, ಪ್ರಾದೇಶಿಕ ಪ್ರಾಣಿಗಳ ಸಂಚಾರ ಇರ್ಬೇಕು ನಮ್ಗೆ.
ಹಾಂ ಹಾಂ
ನಾವು ಎಲ್ಲಿದೋ ಏನೇನೋ ತಂದು ನಾವು ಗೀರ್ ಹಸು ತರ್ತೇವೆ, ಹಂಗೆ ಮಾಡ್ತೇವೆ, ಹಿಂಗೆ ಮಾಡ್ತೇವೆ, ಏ ಮಾಡಬಾರ್ದು ರೀ, ಮಾಡಬಾರ್ದು.
ಫಾರಿನ್ದೇನು ಬೇಡ ಹತ್ತಿರ.
ಅವೆಲ್ಲ ವಿಡಿಯೋ ಮಾಡ್ಲಿಕ್ಕೆ ನಿಮ್ಮಂಥವ್ರಿಗೆ ಚಲೋ ಹೇಳ್ಕೊಳ್ಳೋ ಮುಂದಾಗ ಪುರಾಣ ಹೇಳಕ್ಕೆ ಚಂದ ಕಾಣಿಸ್ತದೆ ರೀ, ಅನುಭವಿಸೋದು ಭಾಳ ಕಷ್ಟ ಅದ ರೀ ಅದು. ಹ್ಞೂ
ಹೌದು ಹೌದು ಹೌದು.
ಹಂಗಾಗಿ ನಮ್ಮ ರೈತರು ತೊಂದರೆ ಅನುಭವಿಸ್ತಾ ಇದ್ದಾರೆ.
ಭಾಳ ಕಷ್ಟ ಅದು ಅನುಭವಿಸ್ಲಿಕತ್ಯಾರ ರೀ. ಹಾಗೆಲ್ಲ ಮಾಡಬಾರ್ದು ರೀ. ಹ್ಞೂ ಎಷ್ಟು ಜವಾರಿ ಬೆಳೆ, ಜವಾರಿ ಬೀಜ, ಜವಾರಿ ಪದ್ಧತಿಗೆ ನಾವು ಆದ್ಯತೆ ಕೊಡ್ತೇವೆ. ಓಲ್ಡ್ is gold ಅಂದಾರೆ ರೀ, ಅದು ಭಾಳ ಮಹತ್ವ ಅದ ರೀ.
ಹಾಂ ಅಂದ್ರೆ ಈ ಸೀತಾಫಲ್ ಈ ತೋಟದೊಳಗ್ರಿ ಮತ್ತು ಬಾಜು ಬೆಳೆ ಹಾಕಿದ್ರೆ ಯೂಸ್ಫುಲ್ ಆಗಂತ.
ಏನೂ ಆಗೋದಿಲ್ಲ ರೀ, ಸರಿ ಆಗೋದಿಲ್ಲ ರೀ. ಹಾಕಿ ಇಲ್ಲಿ ದಾಳಿಂಬ್ರಿ ಐತ್ರಿ, ಅಲ್ಲಿ ದಾ ಒಟ್ಟಿ ಒಯ್ ಒಯ್ದು ಒಟ್ಟಿ ನೋಡಿರಿ, ಅಲ್ಲಿ ನಾ ದಾಳಿಂಬ್ರೆ ಭಾಳ ಅದ್ಭುತ ಬೆಳೀತದೆ ರೀ, ಕಾಯಿ ಹಿಡಿಯಂಗಿಲ್ಲ ರೀ.
ಹಾಂ ರೀ. ಹಾಂ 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 ರೀ. ಓಕೆ.
ಇದ್ರದ್ದು ಅದ್ರದ್ದು ಸಾಂದ್ರತೆ ಆಗಿ ಇದು ಕಾಯಿ ಹಿಡಿಯಂಗಿಲ್ಲ, ಸೆಟ್ಟಿಂಗ್ ಆಗೋದಿಲ್ಲ ರೀ.
ಈ ಅಂತರ್ ಬೆಳೆ ಏನಾರ ಬೆಳಿಬೋದೇನ್ರಿ ಇದ್ರೊಳಗೆ?
ಅಂತರ ಬೆಳೆ ಇದಕ್ಕೆ ಏನೋ ದಾಳಿಂಬ್ರಕ ಇದಕ್ಕೆ ಇದು ಸಣ್ಣದಿರೋ ಮುಂದಾಗ ನವಣಿ ಉಳ್ಳಾಗಡ್ಡಿ ಅದೆಲ್ಲ ಬೆಳ್ಕೊಂಡೇನಿ ರೀ.
ಅವಶ್ಯಕತೆ ಇಲ್ಲ. ಆ, ನುಗ್ಗೆ ಏನಾರ ಹಾಕ್ಬೋದ್ರಿ ಇದ್ರಾಗ?
ನುಗ್ಗಿ ಹಾಕಿದ್ರು ಕರೆಕ್ಟ್ ಆಗಿಲ್ಲ ರೀ. ನಾ ನುಗ್ಗಿ ಹಾಕಿ ತೋರಿಸ್ತೀನಿ ರೀ, ಅಲ್ಲಿ ತೆಗ್ದೀನಿ ರೀ, ಸರಿ ಆಗೋದಿಲ್ಲ ರೀ.
ಹಾ, ಸೀತಾಫಲದಲ್ಲಿ ನುಗ್ಗೇನು ಬರಲ್ರಿ. ಹಾ, ಒಂದೇ.
ಯಾಕಂದ್ರೆ ಇದು ಅತಿ ಬಿಸಿಲಾಗ ಕಾಯಿ ಆಗೋ ಪದಾರ್ಥ ಇತ್ತಪ್ಪ ಅಂದ್ರೆ ಬಿಸಿಲು ಕಂಟ್ರೋಲಿಗೆ ನುಗ್ಗಿ ಹಾಕ್ತಿದ್ದೆವು.
ಹಾಂ ಹಾಂ.
ಇದು ಮಳೆಗಾಲದಾಗೆ ಕಡಿಗೆ ಆಗಿಬಿಡ್ತದೆ ರೀ.
ಅಂದ್ರೆ ಇದು ನೀವು ಸಾಲಿನ ಸಾಲಿಗೆ ಹದಿನಾರು ಫೂಟ್ ಮಾಡಿದಿರಿ, ಹದಿನಾಲ್ಕು ಮಾಡೋದು, ಹತ್ತು ಹದಿನಾಲ್ಕು ಮಾಡ್ಬೇಕ್ರಿ.
ಇದು ಹದಿನಾಲ್ಕು ಮಾಡೋದು ಸೂಕ್ತ ರೀ, ಹತ್ತು ಹದಿನಾಲ್ಕು ಮಾಡೋದು ಬೆಸ್ಟ್ ರೀ. ಹ್ಞೂ
ಹಾ ಹಾ ಹಾ. ಅಂದ್ರೆ ಒಳ್ಳೆ ರೈತರಿಗೆ ಅನುಕೂಲ ಆಗುತ್ತೆ. ನೀರು ಕಡಿಮೆ ಇದ್ದವ್ರಿಗಂತೂ ಭಾಳ.
ಏ ಭಾಳ ರೀ, ಭಾಳ ಭಾಳ ಅಗ್ದಿ ರೀ, ಭಾಳ ಅಗ್ದಿ ಸೂಕ್ತ ಆಗ್ತದೆ ರೀ.